ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್. Bigboss ಮನೆಯ ಮತ್ತೊಂದು ಅಪ್ಡೇಟ್, ಅಶ್ವಿನಿ ಗೌಡ ಮೇಲೆ FIR ಆಗಿದೆ. ಬಿಡದಿ ಸ್ಟೇಷನ್ ಅಲ್ಲಿ ಹೈಕೋರ್ಟ್ನ ವಕೀಲರೊಬ್ರು FIR ನ ದಾಖಲು ಮಾಡಿದ್ದಾರೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಅಶ್ವಿನಿ ಗೌಡ ಅವರೇ, ನಿಮ್ಗೆ ಬೇಕಿತ್ತ ಇದೆಲ್ಲ? ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು ಅನ್ನೋದು ಇದಕ್ಕೆ ಅಲ್ವಾ? ಏನಾಗಿತ್ತು? ಈ 50 ಲಕ್ಷ ಗೆದ್ರೆ ನಾನೇನೋ ಮಾಡ್ಬಿಡ್ತೀನಿ ಅನ್ನೋ ಥರದಂಥವ್ರು ನೀವಲ್ಲ. ಯಾಕಂದ್ರೆ ನಿಮಗೆ ವೆಲ್ ಸೆಟಲ್ಡ್ ಫ್ಯಾಮಿಲಿ, 50 ಲಕ್ಷ ನಿಮ್ಗೆ ಅಮೌಂಟೇ ಆಗಿರ್ಲಿಲ್ಲ, ಮ್ಯಾಟರೇ ಆಗಿರ್ಲಿಲ್ಲ. ಇನ್ನೊಂದ್ ಕಡೆ ಹೆಸರ ಖಂಡಿತವಾಗ್ಲೂ ಒಂದ್ ಒಳ್ಳೆ ಹೆಸರಿತ್ತು. ನೀವು Bigboss ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮನ್ನ ನಾವ್ ಏನೋ ಅನ್ಕೋಬಿಟ್ಟಿದ್ವಿ. ಆ ಹೋರಾಟದ ಶಾಲ್ ಹಾಕೊಂಡು, ಕನ್ನಡದ ಬಾವುಟವನ್ನ ಕೈಯಲ್ಲಿ ಇಟ್ಕೊಂಡು, ಅಥವಾ ಕನ್ನಡ ಪರ ಶಾಲ್ನ ಹಾಕೊಂಡು ಕನ್ನಡದ ಪರವಾಗಿ ನಿಂತ್ಕೊಳ್ತೀವಿ ಅಂದಾಗ ನಿಮ್ ಬಗ್ಗೆ ಏನೇನೋ ಅನ್ಕೊಂಡಿದ್ವಿ ನಾವು ಎಲ್ಲರೂ ಕೂಡ. ಬಟ್ Bigboss ಮನೆ ಒಳಗೆ ಹೋಗಿ ದೊಡ್ಡ ತಪ್ಪು ಮಾಡ್ಕೊಂಡ್ರಿ ನೀವು. ಬೇಡವಾಗಿತ್ತು ನಿಮ್ಗಿದು. ಆ ರಕ್ಷಿತನ ಟಾರ್ಗೆಟ್ ಮಾಡಿದ್ರಿ, ಅದೊಂಥರ ಇನ್ಸ್ಟೆಂಟ್ ಕರ್ಮ ಅಂತಾರಲ್ಲ ಹಂಗೆ ನೋಡಿ ನಿಮ್ಗೆ. ಆಕೆ ಬಟ್ಟೆ ನೋಡಿ ಅಳಿದ್ರಿ ನೀವು, ನೀನು ಎಲ್ಲಿಂದ ಬಂದಿರೋಳು ಗೊತ್ತಾಗುತ್ತೆ ಅಂತ. ಅದಾಗ್ತಿದ್ದಂಗೆ ಸೇಮ್ ಎಸ್ ಕೆಟಗರಿ ಅಂತ ಬಳಸ್ತೀರಿ. ಎಸ್ ಕೆಟಗರಿ ನಾನು ಅದಕ್ಕಾಗಿ ಇಷ್ಟಪಡಲ್ಲ ಅಂತವ್ರನ್ನಂತ. ಏನ್ರಿ ಮೇಡಮ್ ಎಸ್ ಕೆಟಗರಿ ಅಂದ್ರೆ? ಎಸ್ ಕೆಟಗರಿ ಅಂದ್ರೆ ಏನು? ಜಾತಿ ನಿಂದನೆ ಮಾಡ್ತಾ ಇದ್ದೀರಾ? ಯಾವ್ದಾದ್ರು ಜಾತಿ ಹೆಸರು ಹೇಳಕ್ ಹೋದ್ರಾ? ಹೌದು ಅನ್ನೋದಾದ್ರೆ ಅಟ್ರಾಸಿಟಿ ಕೇಸ್ ಬರುತ್ತೆ ರೀ. ನೀವು ಕನ್ನಡ ಪರ ಹೋರಾಟಗಾರ್ತಿ, ಓದಿರೋರು, ಇದ್ರ ಬಗ್ಗೆ ಕೇಸ್ ಯಾವುದೇ ಏನ್ ಮಾತಾಡಿದ್ರೆ ಏನ್ ಕೇಸ್ ಆಗುತ್ತೆ, ಯಾವ ಸೆಕ್ಷನ್ಸ್ ಹಾಕ್ತಾರೆ, ನನ್ನ ಜನ ಹೆಂಗ್ ನೋಡ್ತಾರೆ, ಇವೆಲ್ಲವೂ ಗೊತ್ತು. ಇವುಗಳನ್ನ ನೀವು ನಿಭಾಯಿಸಿದಿರಿ, ಹೋರಾಟ ಮಾಡಿದಿರಿ. ನಿಮ್ಮಂಥವ್ರ ಬಾಯಲ್ಲಿ ಎಸ್ ಕೆಟಗರಿ ಮತ್ತೊಂದು ನೀನ್ ಎಲ್ಲಿಂದ ಬಂದಿರೋಳು ಗೊತ್ತಾಗುತ್ತೆ ಅಂದ್ರೆ ಹೆಂಗೆ? ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ Bigboss ಮನೆಗೆ ಬಿಡದಿ ಪೊಲೀಸರು ಬಂದು ಬಾಗ್ಲನ್ನ ಡೋರ್ ತಟ್ಟಬೋದು, ಕಳಿಸಿ ಅವ್ರನ್ನ ಹೊರಗೆ ಅಂತ. ನಿಮ್ಮಿಂದ Bigboss ಮನೆ ಒಂಥರ Bigboss ಮನೆ ಕಪ್ಪು ಚುಕ್ಕೆ ಇದು. ಇನ್ ಕೇಸ್ ಎಲ್ಲಾದ್ರೂ ಸ್ಟೇಷನ್ ಇಂದ ಪೊಲೀಸರು ಹೋದ್ರೆ. ಆಮೇಲೆ ಇದೇನು ಫಸ್ಟ್ ಟೈಮ್ ಅಲ್ಲ ಬಿಡಿ. ಹೋದ್ ಸಲ ಚೈತ್ರಾ ಕುಂದಾಪುರ, ಅದ್ರ ಹಿಂದೆ ವರ್ತೂರ್ ಸಂತೋಷ್ ಅವರು ಕೆಲವೊಂದು ಕೇಸ್ಗಳಲ್ಲಿ ಹೊರಗೋಗಿ ಬಂದಿದ್ರು. ಬಟ್ ಅವೆಲ್ಲವೂ ಒಂದ್ ರೀತಿ. ನೀವು ಮಾತಾಡಿರೋದು ಎಸ್ ಕೆಟಗರಿ. ದಯವಿಟ್ಟು ಹೇಳಿ ಮೇಡಮ್, ಎಸ್ ಕೆಟಗರಿ ಅಂದ್ರೆ ಏನು ಅಂತ. ಲಾಸ್ಟ್ ವೀಕೆ ಸುದೀಪ್ ಅವ್ರು ಕೇಳ್ತಾರೆ ಇದನ್ನಂತ ನಾವೆಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ವಿ. ಕೇಳಿದ್ರು, ನೀವು ಮಾಡಿದಂತಹ ಗನಂದಾರಿ ಕೆಲಸಗಳನ್ನ ನಿಮ್ ಗಮನಕ್ಕೆ ತಂದ್ರು. ಆದ್ರೆ ಈ ಎಸ್ ಕೆಟಗರಿ ಬಗ್ಗೆ ಕೇಳಲಿಲ್ಲ. ಅದೊಂದು ಕೇಳ್ಬಿಡ್ಬೇಕಿತ್ತು, ಆಗ ಜನಕ್ಕೆ ಕ್ಲಾರಿಟಿ ಸಿಗ್ತಾ ಇತ್ತು. ಹೊರಗಡೆ ವಿಪರೀತ ಚರ್ಚೆ ಆಗ್ತಾ ಇದೆ. ಅಲ್ಲ, ಹೇಳ್ಕೊಳಕ್ ಕನ್ನಡ ಪರ ಹೋರಾಟಗಾರ್ತಿ, ಅಷ್ಟೊಂದು ಹೋರಾಟ ಇಷ್ಟೊಂದು ಅಂತಾರೆ, ಈ ಹೆಂಗಸಿನ ಬಾಯಲ್ಲಿ ಎಸ್ ಕೆಟಗರಿ ಅಂತ ಮಾತಾಡ್ತಾಳಲ್ಲ, ಏನು ಹಂಗಂದ್ರೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಎಸ್ ಕೆಟಗರಿ ಅಂದ್ರೆ ಯಾವ್ದಾದ್ರು ಜಾತಿ ಹೆಸರನ್ನ ಇಟ್ಕೊಂಡು ನಿಂದನೆ ಮಾಡಿದ್ರಾ? ನೀವು ಮೇಲ್ಜಾತಿಯವರು ಮತ್ತೊಂದು ಕೆಳಜಾತಿ ಅಂತ ಏನಾದ್ರು ಮಾತಾಡಿದ್ರಾ? ಅಟ್ರಾಸಿಟಿ ಕೇಸ್ ಆಗುತ್ತೆ. ಅಥವಾ ಆಕೆ ಬಟ್ಟೆ ನೋಡಿ ಹಂಗಸಿದ್ರಲ್ಲ, ನೀನ್ ಎಲ್ಲಿಂದ ಬಂದಿರೋಳು ಗೊತ್ತಾಗುತ್ತೆ ಅಂತ. ಸೊ ಆ ಬೇಸಲ್ಲಿ ಏನಾದ್ರು ಸ್ಲಮ್ ಗಿಮ್ ಅಂತ ಏನಾದ್ರು ಮಾತಾಡಿದ್ರ? ಉತ್ತರ ಕೊಡ್ಬೇಕು ನೀವು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಪೊಲೀಸರು ಬರ್ತಾರೆ. ಬಟ್ ಆ ಪೊಲೀಸರು ಬಂದ ತಕ್ಷಣ ನಿಮ್ಗೆ ಏನೋ ಆಗ್ಬಿಡುತ್ತೆ, ಡ್ಯಾಮೇಜ್ ಆಗ್ಬಿಡುತ್ತೆ ಅಂತಲ್ಲ. ಆಲ್ರೆಡಿ ನೀವು ಡ್ಯಾಮೇಜ್ ಮಾಡ್ಕೊಂಡಿದ್ದೀರಿ ನಿಮ್ಮ ಇಮೇಜ್ನ. ನಾವು ಅಶ್ವಿನಿ ಗೌಡ ಅಂದ್ರೆ ಏನೋ ಅನ್ಕೋಬಿಟ್ಟಿದ್ವಿ. ಕನ್ನಡ ಪರ ಹೋರಾಟಗಾರ್ತಿ ಅಂತ ಒಂದು ಹೆಮ್ಮೆ ಇತ್ತು, ಖುಷಿ ಇತ್ತು. ನಿಮ್ಮನ್ನು ನೋಡಿದಾಗ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನಿಸ್ತಾ ಇತ್ತು. Bigboss ಮನೆಗೆ ಹೋಗುವಂಥವ್ರು ಯಾರು ಹೇಳಿ? ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಳ್ಳೆ ಹೆಸರು ತಗೋಬೇಕು, ಟ್ರೆಂಡ್ ಮಾಡ್ಬೇಕು, ಟ್ರೆಂಡನ್ನು ಸೃಷ್ಟಿ ಮಾಡ್ಕೋಬೇಕು, ಸಿನಿಮಾ ರಂಗದಲ್ಲಿ ಯಾವುದಾದ್ರೂ ಅವಕಾಶ ಸಿಗಬೇಕು, ಇಂಥದ್ದೇನಾದ್ರು ಆಸೆ ಇಟ್ಕೊಂಡಿರೋರು ಆ ಬಿಗ್ ಬಾಸ್ ಮನೆಯ ಪ್ಲಾಟ್ಫಾರ್ಮನ್ನ ಬಳಸ್ಕೊಳ್ಳಿ. ನೀವು ಯಾಕ್ರಿ ಹೋದ್ರಿ? 50 ಲಕ್ಷ ಅಮೌಂಟ್ ಬಿಗ್ ಬಾಸ್ ಗೆದ್ರೆ ಅದು ನಿಮಗೆ ಮ್ಯಾಟರಾ? ಖಂಡಿತವಾಗ್ಲೂ ಇಲ್ಲ. ಅಥವಾ ಹೆಸರು, ನಿಮಗೆ ಆಲ್ರೆಡಿ ಹೆಸರಿತ್ತು, ಈಗ ಅಲ್ಲಿಗೆ ಹೋಗಿ ಹೆಸರು ತಗೊಳ್ತಾ ಇಲ್ಲ, ನೀವು ಇರೋ ಹೆಸರನ್ನ ಕೆಡಿಸ್ಕೊಳ್ತಾ ಇದ್ದೀರಿ. ಅವರು ಇವರು ಇದ್ದಿದ್ದು ಅವಳು ಇವಳು ಅಂತ ಮಾತಾಡ್ಕೊಳ್ಳೋ ರೀತಿ ಮಾಡ್ಕೊಂಡಿದ್ದೀರಿ. ಜನ ಹಂಗೆ ಮಾತಾಡ್ತಾ ಇರೋದು ಇವಾಗ. ಯಾಕೆ ಬೇಕಿತ್ತು? ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋಂಗೆ ಆ ಪುಟಾಣಿ ಹುಡುಗಿ ಮೇಲೆ ನಿಮ್ಮ ವಯಸ್ಸೇನು, ಆ ಹುಡುಗಿ ವಯಸ್ಸೇನು, ಹೇಳಬಾರ್ದೆಲ್ಲ ಹೇಳಿ ಆ ಹುಡುಗಿಗೆ ಕಣ್ಣೀರು ಹಾಕ್ಸಿ ಕಣ್ಣೀರಲ್ಲೇ ಕೈ ತೋಳ್ಸಿದ್ರಿ. ಇನ್ಸ್ಟೆಂಟ್ ಕರ್ಮ ಅಂತಾರೆ ಮೇಡಮ್ ಇದನ್ನ. ಅಲ್ಲಾಯ್ತು, ಈಗ ರಿಫ್ಲೆಕ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಈಗಲ್ಲ, ನಾವು ಅಂದ್ಕೊಂಡಂಗೆ ಚರ್ಚೆ ಮಾಡ್ದಂಗೆ ಇದು ಯಾವತ್ತೂ ಕೇಸ್ ಆಗಬೇಕಿತ್ತು, ಚರ್ಚೆ ಆಗಬೇಕಿತ್ತು. ಎಸ್ ಕೆಟಗರಿ ಬಗ್ಗೆ ಯಾರಾದರೂ ಸ್ಟೇಷನಲ್ಲಿ ಕಂಪ್ಲೇಂಟ್ ರೇಸ್ ಮಾಡ್ತಾರೆ ಅನ್ಕೊಂಡಿದ್ವಿ, ಸ್ವಲ್ಪ ಲೇಟ್ ಆಗಿದೆ. ಈಗೊಬ್ರು ಹೈಕೋರ್ಟ್ ಲಾಯರು ಬಿಡದಿ ಸ್ಟೇಷನಲ್ಲಿ FIR ಹಾಕಿದ್ದಾರೆ. ಸೊ ಉತ್ತರ ಏನು ಕೊಡ್ತೀರಿ? ನಾನು ಹೇಳಿದ್ನಲ್ಲ, ಇರ್ಲಾರ್ದವ್ರು ಇರುವೆ ಬಿಟ್ಕೊಳ್ಳೋದು ಅಂದರೆ ಇದನ್ನೇ ನೋಡಿ ಹೇಳೋದು. ಏನು ಕಡಿಮೆ ಆಗಿತ್ತು ನಿಮಗೆ? ಸುಮ್ಮನೆ ಇಲ್ಲಿದ್ದು ಹೋರಾಟಗಳನ್ನು ಮಾಡ್ಕೊಂಡು ನಿಮ್ಮ ಕೆಲಸ ಮಾಡ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ವಾ? ಅಲ್ಲಿ ಹೋಗಿ ಹೆಸರು ಕೆಡಿಸ್ಕೊ ಬಂದ್ರಲ್ಲ, ಅಲ್ಲಿಗೆ ಹೋಗಿ ಒಳ್ಳೊಳ್ಳೆ ಹೆಸರು ತಗೊಂಡು ಇವತ್ತು ಉದ್ಧಾರ ಆಗಿರೋರು ತುಂಬ ಜನ ಇದ್ದಾರೆ ಬಿಗ್ ಬಾಸ್ನಲ್ಲಿ. ಬಿಗ್ ಬಾಸ್ ಅದೇನು ಅದರಿಂದ ಏನಾದ್ರು ಉದ್ಧಾರ ಆಗುತ್ತಾ ಅಂತ ಕೆಲವ್ರು ಹೇಳಿದ್ರೆ, ಉದ್ಧಾರ ಆಗಿರೋರ್ ಸಂಖ್ಯೆ ಇದೆ. ಆಮೇಲೆ ಉದ್ಧಾರ ಆಗುತ್ತಾ ಅಂತ ಹೇಳೋರೇ ಬಿಗ್ ಬಾಸ್ನ ನೋಡ್ತಾ ಇದ್ದಾರೆ, ನೋಡ್ತಾರೆ. ಅತ್ಯಂತ ದೊಡ್ಡ ವೇದಿಕೆ ಅದು. ಇಷ್ಟಪಟ್ಟು ನೋಡ್ತಾರೋ ಬೈಯಕ್ಕೆ ನೋಡ್ತಾರೋ, ಒಟ್ಟು ಬಿಗ್ ಬಾಸ್ನಂತೂ ನೋಡ್ತಾರೆ ಜನ. ಅಂತಹ ಕಡೆ ಹೋಗಿ ನೀವು ಇರೋ ಹೆಸರನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಬರ್ದಲೆ, ನೀವು ಒಂದಿನ ಇದ್ದು ಬಂದಿದ್ರು ಪರವಾಗಿಲ್ಲ, ಬಿಗ್ ಬಾಸ್ ಅಶ್ವಿನಿ ಅಂತಾನೆ ಕರಿತಾ ಇದ್ವಿ ನಾವು. ಒಂದು ದಿನ ಅಥವಾ 2 ದಿನ ಇದ್ದು ಒಳ್ಳೆ ನಿಮ್ಮ ಫೇಸ್ನ ಇಲ್ಲಿ ತನಕ ಹೆಂಗೆ ಕಾಪಾಡ್ಕೊ ಬಂದಿದ್ರಿ ಅದನ್ನೇ ಅಲ್ಲಿ ತೋರ್ಸ್ ಬಂದಿದ್ರೆ ಇನ್ನೊಂದು ಸ್ವಲ್ಪ ಹೆಸರು ಚೆನ್ನಾಗಿ ಆಗ್ತಾ ಇತ್ತು. ಬಟ್ ಈಗ ನಿಮ್ಮ ಪದ ಬಳಕೆ, ನೀನು ಎಲ್ಲಿಂದ ಬಂದಿರೋಳು ಅನ್ನೋದು ಗೊತ್ತಾಗುತ್ತೆ. ನೀವು ಹುಟ್ಟತೇನೆ ಕೋಟಿ ಕುಳ ಅಂದ್ರೆ ಎಲ್ಲರೂ ಹಂಗೆ ಆಗಿರ್ಬೇಕಾ? ಆಮೇಲೆ ನಿಮಗೆ ಅಲ್ಲಿಗೆ ಬಿಗ್ ಬಾಸಿಗೆ ಹೋಗ್ತಾ ಇದ್ದೀರಾ ಅಂದಾಗ ಗೊತ್ತಿರ್ಲಿಲ್ವಾ? ನಾನು ಒಬ್ಬ ಕಂಟೆಸ್ಟೆಂಟು, ಬೇರೆಯವರು ಒಬ್ಬ ಕಂಟೆಸ್ಟೆಂಟು, ಹೆಂಗೆ ಆಡಬೇಕು ಅಂತ ಅಲ್ಲ. ನೀವುಗಳು ಏನೋ ಏನು ಹೇಳ್ತಾರಪ್ಪ ಅದು, ಕಂಟೆಂಟ್ ಕೊಡ್ತೀನಿ ಕಂಟೆಂಟ್ ಕೊಡ್ತೀನಿ ಅಂತ ಹೋಗಿ ಇಂಥ ಕಂಟೆಂಟ್ ಕೊಡ್ತಾ ಇದ್ದೀರಲ್ಲ. ಕಂಟೆಂಟ್ ಕೊಡ್ತೀನಿ ಅಂತ ಹುಡುಗಿರಿಗೆ ಕಾಲಿಳಿಯಕ್ಕೆ ಹೋದ್ರಿ, ನಿಮ್ಮ ಕಾಲನ್ನ ನೀವೇ ಹೇಳ್ಕೊಳ್ತಾ ಇದ್ದೀರಿ. ಆ ಹುಡುಗಿ ಕಾಲಿಳಿಯಕ್ಕೆ ಹೋಗಿ ನೀವೇ ಸರಿಯಾಗಿ ಜಾರ್ ಬಿದ್ದಿದ್ದೀರಿ ಇವಾಗ. ಏನಪ್ಪ, ಕನ್ನಡ ಪರ ಹೋರಾಟಗಾರ್ತಿಯ ಬಾಯಲ್ಲಿ ನೀನು ಎಲ್ಲಿಂದ ಬಂದಿದ್ಯಾ ಅನ್ನೋದು ಗೊತ್ತಾಗುತ್ತೆ. ಕನ್ನಡದ ಶಾಲ್ ಹಾಕೊಂಡು ಹೆಣ್ಮಕ್ಳಿಗೆ ನಾಡು ನುಡಿಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳೋ ಹೆಣ್ಮಗ್ಳು ಬಾಯಲ್ಲಿ ಎಸ್ ಕೆಟಗರಿ ಅಂತ ಪದ ಬರುತ್ತೆ. ಏನ್ ಮೇಡಮ್ ಇದೆಲ್ಲ? ಅಶ್ವಿನಿ ಗೌಡ ಅವರೇ, ಬೇಕಿತ್ತಾ ಇದು? ಈ ಎಸ್ ಕೆಟಗರಿ ಬಗ್ಗೆ ವಿಡಿಯೋ ನೋಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತು? ಅವ್ರು ಯಾವ್ದು ಈ ಜಾತಿ ಬಗ್ಗೆನಾ ಅಥವಾ ಬೇರೆದ್ರ ಬಗ್ಗೆ ಮಾತಾಡಿದಾರಾ? ನನ್ಗನ್ಸಿದ್ದನ್ನ ನಾನು ಹೇಳಿದ್ದೀನಿ. ಈ ಎಸ್ ಕೆಟಗರಿ ಅಂದ್ರೆ ನಿಮ್ಗೆ ಏನ್ ಅನ್ನಿಸ್ತು? ಅಂಡ್ FIR ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನು ಗಿವ್ ಅ ಕಾಮೆಂಟ್. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.